ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ನಿಮ್ಮ Vidushi Jayashri Kumari ಮಾತಾಡ್ತಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಜಾತಕದಲ್ಲಿ ಕಾಳಸರ್ಪ ದೋಷ ಇದೆಯಾ ಇಲ್ವಾ ಅಂತ ಹೇಗೆ ನೋಡೋದು?
Vidushi Jayashri Kumari ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
ಒಂದು ಮಗುವಿಗೆ ಅನಾರೋಗ್ಯ ಆಯಿತು ಅಂತ ಅವರು ಜ್ಯೋತಿಷ್ಯರ ಬಳಿ ಹೋಗ್ತಾರೆ. ಅವರು ಕೇಳ್ತಾರೆ, ಮಗುಗೆ ಏನಾಯಿತು, ಏನು ಸಮಸ್ಯೆ ಇದೆ, ಈ ಥರ ಸಮಸ್ಯೆ ಇದೆ ಅಂತ ಕೇಳ್ತಾರೆ. ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇದೆ, ಆಪ್ರೇಷನ್ ಹೇ ಆಗಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್, ಈ ರೀತಿ ಅಂತ ಹೇಳ್ತಾರೆ. ಆಗ ಅವರು ಹೇಳುವಂಥದ್ದು, ಮಗುವಿಗೆ ಕಾಳಸರ್ಪ ದೋಷ ಇದೆ, ಅದಕ್ಕೆ ಅನಾರೋಗ್ಯ ಬಂದಿದೆ, ಅದಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಕಾಳಸರ್ಪ ದೋಷದ ಪರಿಹಾರ ಮಾಡಬೇಕು ಅಂತ ಹೇಳ್ತಾರೆ. ಮಗುವಿಗೆ ಇನ್ನೊಂದು ಸೆಕೆಂಡ್ ಒಪಿನಿಯನ್, ಇನ್ನೊಂದು ಡಾಕ್ಟ್ರಲ್ಲಿಗೆ ಹೋಗ್ತಾರೆ ಅವರು. ಮಗುವಿಗೆ ಮೆಡಿಸಿನ್ಸ್ ಕೊಡಿಸ್ತಾರೆ. ಅವರು ಆ ಮಗುವಿಗೆ ಆಪ್ರೇಷನ್ ಮಾಡೋದಿಲ್ಲ, ಅದನ್ನು ಇಂಜೆಕ್ಷನಲ್ಲೇ ಅದನ್ನು ಕರಗಿಸ್ತಾರೆ. ಏನು ಪ್ರಾಬ್ಲಮ್ ಇತ್ತು ಅದನ್ನು, ಕಫದ ಏನೋ ಒಂದು ಆಗಿತ್ತು ಮಗುವಿಗೆ, ಅದನ್ನು ತೆಗಿತಾರೆ. ಓಕೆ, ಅದಷ್ಟು ಆಯಿತು. ಸೊ ಅವರಿಗೆ ನನ್ನ ನನ್ನ ಬಗ್ಗೆ ಗೊತ್ತಿತ್ತು. ಸೊ ನನ್ನ ಹತ್ರನೂ ಕೇಳಿದರು, ಏನಾಗಿದೆ ಜಾತಕದಲ್ಲಿ, ಜಾತಕ ಹೇಗಿದೆ ಮಗುವಿದು, ಅನಾರೋಗ್ಯ ಆಗಿದೆ ಮಗುವಿಗೆ, ಏನಾಗಿದೆ ಅಂತ. ಸೊ ಏನಾದರೂ ಪ್ರಾಬ್ಲಮ್ ಅಂದರೆ ಕಾಳ ಅವರು ಹೇಳಿದರು ಕಾಳಸರ್ಪ ದೋಷ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಹೇಳಿ ಅಂತ. ಸೊ ನಾನು ಚೆಕ್ ಮಾಡಿದಾಗ ಜಾತಕದಲ್ಲಿ ಕಾಳಸರ್ಪ ದೋಷ ಇರಲಿಲ್ಲ. ಸೊ ಕಾಳಸರ್ಪ ದೋಷ ಇದೆಯಾ ಇಲ್ವಾ ಅಂತ ಹೇಗೆ ನೋಡೋದು ಅಂತ ಹೇಳಿದರೆ, ಒಂದೇ ಕಡೆ ಇವಾಗ ಜಾತಕದಲ್ಲಿ ಒಂದು ಸ್ಕೇಲ್ ಇಟ್ಟರೆ ಜಾತಕದಲ್ಲಿ ಹನ್ನೆರಡು ಮನೆಗಳಿರುತ್ತೆ. ಓಕೆ, ನೀವೆಲ್ಲ ಜಾತಕ ನೋಡಿರಬಹುದು ಯಾವ ರೀತಿ ಕುಂಡಲಿ ಇರ್ತದೆ ಅಂತ. ಆ ಒಂದು ಕುಂಡಲಿಯಲ್ಲಿ ಹನ್ನೆರಡು ಮನೆ ಮನೆಗಳಿರುತ್ತೆ. ಸೊ ಕರೆಕ್ಟಾಗಿ ಆರನೇ ಮನೆಗೆ ಇಟ್ಟರೆ ಎಲ್ಲಿಂದ ಬೇಕಾದರೂ ಇಡ್ಬೋದು. ಸೊ ಇಟ್ಟರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ, ಆಪೋಸಿಟ್ ಮನೆಗೆ ಸ್ಕೇಲನ್ನು ಹೀಗೆ ಅಥವಾ ಪೆನ್ಸಿಲ ಏನೋ ಒಂದು ಇಡಿ. ಸೊ ಇಟ್ಟಾಗ ಒಂದೇ ಸೈಡ್ ಗ್ರಹಗಳು ಬಂದರೆ ಅದು ಕಾಳಸರ್ಪ ದೋಷ ಅಥವಾ ಕಾಳಸರ್ಪ ಯೋಗ ಆಗುತ್ತೆ. ಓಕೆ, ಕಾಳಸರ್ಪ ಯೋಗ ಆಗುತ್ತೆ ಏನು ಅಂತ ನಾನು ಮತ್ತೆ ಹೇಳ್ತೀನಿ. ಕಾಳಸರ್ಪ ದೋಷ ಅಂತ ಬರುತ್ತದು. ಓಕೆ, ಒಂದೇ ರೀತಿ ಇರಬೇಕು ಅಂದರೆ ರಾಹು ಮತ್ತು ಕೇತು ಎಂಡಿಂಗಲ್ಲಿ ಬರಬೇಕು, ಅದರ ಒಳಗೆ ಎಲ್ಲ ಗ್ರಹಗಳು ಬರಬೇಕು, ಆಗ ಅದು ಕಾಳಸರ್ಪ ದೋಷ ಅಂತ ಆಗುತ್ತೆ. ಸೊ ಕಾಳಸರ್ಪ ದೋಷವನ್ನು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದರೆ, ಒಂದೇ ಕಡೆ ರಾಹು ಮತ್ತು ಕೇತುನ ಒಳಗಡೆ ಎಲ್ಲ ಗ್ರಹಗಳು ಬಂದಿರಬೇಕು, ಇದು ರೂಲ್ಸ್. ಕಾಳಸರ್ಪ ದೋಷ ಯಾವ ರೀತಿ ಅಂತ ಹೇಳಿದರೆ, ಕೇಂದ್ರ ಮತ್ತು ತ್ರಿಕೋನಗಳಲ್ಲಿ ಇರಬಾರ್ದು ರಾಹು ರಾಹುಕೇತುಗಳು. ಓಕೆ, ಅದು ಒಂದು ವೇಳೆ ಕೇಂದ್ರ ತ್ರಿಕೋನ ಅಂತ ಬಂದರೆ ಅದು ದೋಷ ಇಲ್ಲ, ಅದು ಯೋಗ, ಕಾಳಸರ್ಪ ಯೋಗ. ಆದರೂ ಕೂಡ ಆ ಒಂದು ಸಮಸ್ಯೆ ಇದ್ದೇ ಇರ್ತದೆ. ನಲವತ್ತೈದು ವರ್ಷದವರೆಗೆ ಏಳಿಗೆಯಲ್ಲಿ ಕುಂಠಿತ ಇರ್ತದೆ. ಏನೇ ಕೆಲಸ ಮಾಡಲಿಕ್ಕೆ ಹೋದರೂ ಕೂಡ ಅದು ಅಷ್ಟೊಂದು ಏಳಿಗೆ ಇರೋದಿಲ್ಲ ಅಂತ ಒಂದು ರೂಲ್ಸ್ ಇದೆ. ಇದು ಕಾಳಸರ್ಪ ದೋಷದ ಬಗ್ಗೆ. ಸುಮ್ಮನೆ ಸುಮ್ಮನೆ ಜಾತಕವನ್ನು ತೋರಿಸಿದಾಗ ಯಾರೋ ದೇವಸ್ಥಾನಗಳಲ್ಲಿ ಹೇಳ್ತಾರೆ ಅಥವಾ ಸಣ್ಣ ಪುಟ್ಟ ಜ್ಯೋತಿಷ್ಯರು ಹೇಳ್ತಾರೆ. ಅಂದರೆ ಅವರು ಪಂಚಾಂಗ ನೋಡಿಕೊಂಡು ಏನೋ ಒಂದು ಹೇಳ್ತಾರೆ. ಅವರಿಗೆ ಅವರ ಜ್ಞಾನಕ್ಕೆ ಬಂದಿದ್ದನ್ನು ಅವ್ರು ಹೇಳ್ತಾರೆ. ಅವರು ಎಷ್ಟು ಜ್ಞಾನವನ್ನು ಪಡೆದಿದ್ದಾರೆ ಅದರ ಮೇಲೆ ಅವರು ಹೇಳ್ತಾರೆ. ಸೊ ಅದು ಫೈನಲ್ ಅಲ್ಲ, ಅಂದರೆ ಈ ರೀತಿ ಬಂದಿರಬೇಕು, ಅದು ಕಾಳಸರ್ಪ ದೋಷ. ಕಾಳಸರ್ಪ ದೋಷ ಬಂದಾಗ ಸಮಸ್ಯೆ ಇದ್ದೇ ಇರ್ತದೆ. ಕೆಲಸಗಳಲ್ಲಿ ಸಮಸ್ಯೆ ಇರ್ತದೆ, ಸಂಬಂಧಗಳಲ್ಲಿ ಸಮಸ್ಯೆ ಇರ್ತದೆ. ಏನೇ ಅಂದು ಕೂಡ ಅಂದ್ಕೊಂಡ್ರು ಕೂಡ ಆ ಕೆಲಸಗಳು ಆಗಲ್ಲ, ಅಡೆತಡೆಗಳು ಬರುತ್ತೆ, ಸಾಕಷ್ಟು ಲೈಫಲ್ಲಿ ಅಡೆತಡೆಗಳು ಬರುತ್ತೆ. ಹಾಗೆ ಏಳಿಗೆ ಇರಲ್ಲ, ಬಿಸ್ನೆಸ್ಸಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ, ಇಂಥದ್ದೆಲ್ಲ ಬರುತ್ತೆ. ಏನೇ ಬಿಸ್ನೆಸ್ ಮಾಡ್ಲಿಕ್ಕೆ ಹೋದರೂ ಲಾಸ್ ಆಗಬಹುದು, ಹಾಗೆ ಕೆಲಸ ಕಳ್ಕೊಳ್ಬಹುದು, ಇಂಥದ್ದೆಲ್ಲ. ಅಂದರೆ ಯಾವ ಮನೆಯಲ್ಲಿ ರಾಹುಕೇತುಗಳಿದೆ ಅದು ಕೂಡ ಅಪ್ಲೈ ಆಗುತ್ತೆ. ಅಂಥ ಏರಿಯಾಗಳಲ್ಲೇ ಕೆಲಸ ಮಾಡಿದಾಗ ಸ್ವಲ್ಪ ಏನೋ ಒಂದು ಒಳಿತು ಕೂಡ ಆಗುತ್ತೆ. ರಾಹುಕೇತುಗಳು ಕೆಟ್ಟದ್ದು ಅಂತ ನಾನು ಹೇಳೋದಲ್ಲ. ಸೊ ಆ ರಾಹುಕೇತುಗಳು ಕೇತು ಕೇತುಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳು ಬಂದಾಗ ರಾ ಇದು ಕಾಳಸರ್ಪ ದೋಷ ಅಂತ ಬರುತ್ತೆ. ಸೊ ಆಗ ಆ ಜಾತಕದಲ್ಲಿ ದೋಷ ಇದೆ ಅಂತ ನಾವು ಹೇಳಬಹುದು ಖಡಾಖಂಡಿತವಾಗಿ. ಸೊ ಇಲ್ಲ ಅಂದರೆ ಯಾವ ದೋಷಗಳು ಬರಲ್ಲ. ಸೊ ನೀವು ಅಂದರೆ ಕಾಳಸರ್ಪ ದೋಷ ಬರಲ್ಲ. ಸೊ ನೀವು ನಿಮ್ಮ ಜಾತಕವನ್ನು ನೋಡ್ಕೊಳ್ಳಿ, ಯಾವ ರೀತಿ ಇದೆ, ಹೌದಾ ಇದು ಕರೆಕ್ಟಾ ಸುಳ್ಳಾ ಅಂತ ನೀವೇ ತಿಳ್ಕೊಳ್ಳಿ. ಸುಮ್ಮನೆ ಯಾಕೆ ಜ್ಯೋತಿಷ್ಯರನ್ನು ದೂರೋದು? ಅಥವಾ ಎಲ್ಲ ಜ್ಯೋತಿಷ್ಯರಿಗೂ ಒಂದೇ ಲೇಬಲ್ ಹಾಕಬಾರ್ದು ಅಲ್ವಾ? ಇವಾಗ ಒಂದು ಡಾಕ್ಟ್ರು ತುಂಬ ಸಮಸ್ಯೆ ಇದೆ, ಸ್ಕ್ಯಾನಿಂಗಲ್ಲಿ ಈ ಥರ ಇದೆ ಅಂತ ಎಲ್ಲ ಹೇಳ್ತಾರೆ. ಆದರೆ ಇನ್ನೊಂದು ಕಡೆ ಹೋದಾಗ ಇನ್ನೊಮ್ಮೆ ಸ್ಕ್ಯಾನಿಂಗ್ ಮಾಡಿಸಿದಾಗ ಇಲ್ಲ ಚೆನ್ನಾಗಿದೆ, ಸರಿಯಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಸೊ ಕೆಲವೊಂದು ಡಾಕ್ಟ್ರಲ್ಲಿ ಹೋದಾಗ ಒಬ್ಬರು ಡಾಕ್ಟ್ರ್ ಹೇಳ್ತಾ ಹೇಳ್ತಾರೆ ಸ್ಕ್ಯಾನಿಂಗಲ್ಲಿ ಪ್ರಾಬ್ಲಮ್ ಇದೆ, ಇನ್ನೊಬ್ಬರು ಡಾಕ್ಟ್ರ್ ಹೇಳ್ತಾರೆ ಸ್ಕ್ಯಾನಿಂಗಲ್ಲಿ ಪ್ರಾಬ್ಲಮ್ ಇಲ್ಲ, ಅಂದರೆ ಇನ್ನೊಮ್ಮೆ ಸ್ಕ್ಯಾನಿಂಗ್ ಮಾಡಿದಾಗ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಆ ಸ್ಕ್ಯಾನಿಂಗಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಯಾರ್ದೋ ರಿಪೋರ್ಟು ನಿಮಗೆ ಬಂದಿರ್ಬೋದು, ಅಥವಾ ಈ ರೀತಿ ಏನಾದರೂ ಒಂದು ಸಮಸ್ಯೆ ಬಂದಿರಬಹುದು. ಹಾಗೆ ಜಾತಕದಲ್ಲಿ ಕೂಡ ಒಂದು ಫಸ್ಟ್ ಒಪಿನಿಯನ್ ಅಥವಾ ಸೆಕೆಂಡ್ ಒಪಿನಿಯನ್ ಅಂತ ಇಟ್ಕೊಳ್ಳಿ. ಅಂತ ಹೇಳಿದರೆ ಒಮ್ಮೆಲೆ ಡಿಸಿಷನ್ ತಗೊಂಡು ಪೂಜೆ ಹೋಮ ಹವನ ಮಾಡಿಸಿ ಅದು ಪ ಪರಿಣಾಮ ಆಗಲಿಲ್ಲ, ಕಷ್ಟ ಹೋಗಲಿಲ್ಲ ಅಂತ ದೇವರ ಮೇಲೆ ನಂಬಿಕೆ ಅಥವಾ ನಮ್ಮ ಸಂ ಸನಾತನ ಧರ್ಮ ಸನಾತನ ಪರಂಪರೆಯ ಬಗ್ಗೆ ಅಪನಂಬಿಕೆ ಬರೋದು ಒಳ್ಳೆಯದಲ್ಲ. ಸೊ ಸರಿಯಾದ ವೈದ್ಯರ ಬಳಿ ಹೋಗಬೇಕು ಕಾಯಿಲೆ ಬಂದಾಗ, ಹಾಗೆ ಸರಿಯಾದ ಜ್ಯೋತಿಷ್ಯರ ಬಳಿ ಬಳಿ ಹೋಗಬೇಕು ಸಮಸ್ಯೆ ಬಂದಾಗ.
ಇದು ಆರೋಗ್ಯವನ್ನು ನೋಡೋಕ್ಕಾಗುತ್ತೆ, ಎಜುಕೇಷನನ್ನು ನೋಡೋಕ್ಕಾಗುತ್ತೆ, ಹಾಗೆ ನಿಮ್ಮ ಒಂದು ಬಿಸ್ನೆಸ್ಸನ್ನು ನೋಡೋಕ್ಕಾಗುತ್ತೆ, ಕೆಲಸವನ್ನು ನೋಡೋಕ್ಕಾಗುತ್ತೆ, ಹಾಗೆ ಸಂಬಂಧವನ್ನು, ಮದುವೆ ಜೀವನವನ್ನು ನೋಡೋಕ್ಕಾಗುತ್ತೆ. ಹಾಗೆ ನಿಮ್ಮ ಜಾತಕ ಜಾಗದಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂದರೆ, ಏನಾದರೂ ಸೇಲ್ ಸೇಲ್ ಆಗುವಾಗ ಅಥವಾ ತಗೊಳ್ಳುವಾಗ ಏನಾದರೂ ನಿಮಗೆ ಚೆಕ್ ಮಾಡಲಿಕ್ಕೆ ಇದೆಯಾ, ಇದನ್ನೆಲ್ಲವೂ ನೋಡೋಕ್ಕಾಗುತ್ತೆ. ಸೊ ಹೀಗಿದ್ದಾಗ ಮೂಢನಂಬಿಕೆಗೆ ಬಲಿಯಾಗೋದು ಬೇಡ. ಹಾಗೆ ನೀವು ಮೂಢತ್ವವನ್ನು ನಂಬೋದು ಬೇಡ. ಅದನ್ನು ಯಾವಾಗ ನಂಬಿದಾಗ ಏನಾಗುತ್ತೆ, ನಂಬಿಕೆ ಹೊರಟ ಅಂದರೆ ಆ ಅದನ್ನು ನಂಬಿದಾಗ ಪೂಜೆ ಹೋಮ ಹವನಗಳನ್ನು ಮಾಡಿಸಿ ಕೂಡ ಸರಿ ಆಗಲಿಲ್ಲ, ದೋಷ ಹೋಗಲಿಲ್ಲ, ಸಮಸ್ಯೆ ಹೋಗಲಿಲ್ಲ ಅಂತ ಹೇಳಿದಾಗ ಅದೆಲ್ಲ ಸುಳ್ಳು ಅಂತ ಆಗುತ್ತೆ. ಹಾಗೆ ನಂಬಿಕೆ ಹೊರಟೋಗುತ್ತೆ. ಸೊ ಆ ನಂಬಿಕೆ ಹೋಗಬಾರ್ದು ಅನ್ನೋದು ನನ್ನ ಮಾತು. ಸೊ ನಂಬಿಕೆ ಹೋಗಬಾರ್ದು ಅಂತ ಹೇಳಿದರೆ ಸೈಂಟಿಫಿಕ್ ಆದ ರೀಸನನ್ನು ನೀವು ತಿಳ್ಕೊಬೇಕಾಗುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಷ್ಟೇ. ಜಾತಕ ಅನ್ನೋದು ಸ್ಕ್ಯಾನಿಂಗ್ ಮೆಷಿನ್ ಇದ್ದ ಹಾಗೆ ನಿಮ್ಮ ಎಲ್ಲ ಏನು ಸಮಸ್ಯೆ ಇದೆಯೋ, ಏನು ಒಳ್ಳೆಯದಿದೆ ಕೆಟ್ಟದಿದೆ ಎಲ್ಲವನ್ನು ತೋರಿಸುವಂಥದ್ದು ಜಾತಕ. ಹಾಗೆ ಅದು ಕೆಲಸ ಮಾಡುವಂಥದ್ದು ಮೆಷಿನ್ ಹಾಗೆ ಸಿ ಟಿ ಸ್ಕ್ಯಾನ್ ಅಂತ ಹೇಳ್ತೀವಿ, ಈ ರೀತಿ ಮಾಡ್ತದೆ. ಹಾಗೆ ಡಾಕ್ಟರ್ ಏನು ಮಾಡ್ತಾರೆ, ಪರಿಹಾರ ಅಂದರೆ ಮೆಡಿಸಿನ್ ಕೊಡ್ತಾರೆ. ಆ ಕಾಯಿಲೆಯಿಂದ ಈ ಮೆಡಿಸಿನ್ನಿಂದ ಹಂಡ್ರೆಡ್ ಪರ್ಸೆಂಟ್ ಗುಣ ಆಗುತ್ತೆ ಅಂತಲ್ಲ, ಕೆಲವೊಬ್ಬರಿಗೆ ಆಗ್ಬೋದು, ಕೆಲವೊಬ್ಬರಿಗೆ ಆಗಲ್ಲ. ಸೊ ಹಾಗೆ ಜ್ಯೋತಿಷ್ಯರು ಕೂಡ ಹಾಗೆ, ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗಲ್ಲ. ಸೊ ಅವರವರ ಮನಸ್ಥಿತಿ ಬಿ ಮನಸ್ಥಿತಿಗೆ ಬಿಟ್ಟು ಬರುವಂಥದ್ದು, ಹಾಗೆ ನಾವು ದಾರಿ ತೋರಿಸುವಂಥದ್ದು ನಮ್ಮ ಕೆಲಸ. ಪರಿಹಾರದ ಬಗ್ಗೆ ನಾವು ಮಾತಾಡೋಣ. ಪರಿಹಾರ ಯಾವ ರೀತಿ ಅಂತ ಹೇಳಿದರೆ, ನಿಮಗೂ ಈಗ ಗೊತ್ತಾಯಿತು ಯಾವ ರೀತಿ ದೋಷ ಇರುತ್ತೆ ಇಲ್ಲ ಅಂತ. ಓಕೆ, ಅದಕ್ಕೆ ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದಂತ ಹೇಳಿದರೆ, ಸುಲಭವಾದ ರೀತಿಯಲ್ಲಿ, ಅದು ಯಾವುದೇ ರೀತಿಯ ಅತ್ಯಂತ ಅತಿ ಅತಿ ಖರ್ಚು ಇಲ್ಲದೆ ಸುಲಭ ರೀತಿಯಲ್ಲಿ ನಾವು ಪರಿಹಾರವನ್ನು ಮಾಡ್ಕೋಬೋದು. ಯಾವ ರೀತಿ ಅಂತ ಹೇಳಿದರೆ, ಹರಿಯುವ ನೀರಿನಲ್ಲಿ ಒಂದು ನಾಲ್ಕೈದು ಕೆ ಜಿ ಇದ್ದಿಲನ್ನು, ಇದ್ದಿಲಂದರೆ ಗೊತ್ತಲ್ವ, ಕಟ್ಟಿಗೆಯನ್ನು ಸುಟ್ಟಿರುವಂತಹದ್ದು ಒಂದು ಇದ್ದಿಲಿರುತ್ತಲ್ಲ, ಸೊ ಆ ಒಂದು ಇದ್ದಿಲನ್ನು ಹರಿಯುವ ನೀರಿನಲ್ಲಿ ನೀವು ಬಿಡಬೇಕಾಗತ್ತೆ. ಸೊ ಆಗ ಆ ಒಂದು ರಾಹು ಮತ್ತು ಕೇತುಗಳ ಮಧ್ಯೆ ಏನು ಗ್ರಹಗಳು ಬಂದಿದೆ, ಬಂದಿಯಾಗಿದೆ, ಆ ಒಂದು ದೋಷ ಏನಿದೆ ಅದು ಕಾಳಸರ್ಪ ದೋಷ ಅಂತೀವಿ, ಆ ದೋಷ ಪರಿಹಾರ ಆಗುತ್ತೆ. ಸೊ ಆಗ ನಿಮಗೆ ಅಂದರೆ ವರ್ಷಕ್ಕೊಮ್ಮೆ ಬಿಡ್ತಾ ಇರಬೇಕು, ಆ ದಶೆ ಮುಗಿಯುವವರೆಗೂ, ರಾಹು ಅಥವಾ ಕೇತು ದಶೆ ಮುಗಿಯುವವರೆಗೂ ನೀವು ಬಿಡ್ತಾ ಇರಬೇಕು. ರಾಹು ದಶೆ ಬಂದು ನಡೀತಾ ಇರುವಾಗಲೂ ನಿಮಗೆ ಸಮಸ್ಯೆ ಕಾಡ್ತದೆ, ಹಾಗೆ ಕೇತು ದಶೆ ನಡೀತಾ ಇರುವಾಗಲೂ ನಿಮಗೆ ಸಮಸ್ಯೆ ಕಾಡ್ತದೆ. ಸೊ ಆ ಸಮಯಗಳಲ್ಲಿ ದಶೆ ಯಾವುದು ಇದೆ, ಪ್ರಸ್ತುತ ದಶೆ ಯಾವುದಿದೆ, ಹಾಗೆ ಮುಂದೆ ಯಾವ ದಶೆ ಬರುತ್ತೆ, ಎಷ್ಟು ಸಮಯ ಇರುತ್ತೆ, ಡ್ಯೂರೇಷನನ್ನು ನೀವು ಖಂಡಿತ ನೋಡಿದಾಗ ಆಗ ನಿಮ್ಗೆ ಗೊತ್ತಾಗುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಇಷ್ಟು ಸಮಯ ನಾವು ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕು ಅಂತ. ಎಲ್ಲ ಸ ಎಲ್ಲ ಸಮಯಗಳಲ್ಲಿ ಮಾಡೋದಲ್ಲ. ಸೊ ದಶೆನೇ ಬಂದಿಲ್ಲ, ನಾವು ಪರಿಹಾರ ಮಾಡ್ಕೋಬೇಕಾ ಅಂತ ಹೇಳಿದರೆ ಆಗ ಬೇಕಂತಿಲ್ಲ. ಇನ್ನೊಂದು ಪರಿಹಾರ ಏನಂತ ಹೇಳಿದರೆ, ಪೂಜೆ ಹೋಮ ಹವನಗಳನ್ನು ನೀವು ಶಕ್ತಿಯನುಸಾರ, ನಿಮ್ಮ ಶಕ್ತಿಯನುಸಾರ ಮಾಡಿಸ್ಬೋದು. ಹಾಗೆ ದೇವಸ್ಥಾನಗಳಿಗೂ ಭೇಟಿಯನ್ನು ಕೊಡ್ಬೋದು. ಹಾಗೆ ಹುತ್ತದ ಮಣ್ಣು ಅಂತೇನಿದೆ ಅಲ್ವಾ, ಹುತ್ತದ ಮಣ್ಣು, ಆ ಮಣ್ಣನ್ನು ಕೂಡ ನೀವು ತಂದು ಮನೆಯಲ್ಲಿ ಸ್ನಾನವನ್ನು ಮಾಡ್ಬೋದು. ಸ್ನಾನಕ್ಕೆ ಹಾಕಿ ಸ್ನಾನದ ನೀರಿಗೆ ಹಾಕಿ ಅದನ್ನು ಕೂಡ ಸ್ನಾನ ಮಾಡ್ಬೋದು. ಅದರಿಂದನೂ ಪರಿಹಾರ ಸಿಗುತ್ತೆ. ಆಗ ನಿಮಗೆ ಈ ಒಂದು ದೋಷದಿಂದ ಪರಿಹಾರ ಸಿಗುತ್ತೆ. ಸೊ ಈ ಒಂದು ಸಣ್ಣ ಪುಟ್ಟ ಸಿಂಪಲ್ ರೆಮಿಡಿಯನ್ನು ನೀವು ಮಾಡ್ಕೋಬಹುದು. ಭಯಪಡುವ ಅಗತ್ಯ ಇಲ್ಲ, ಯಾವುದೇ ರೀತಿಯಲ್ಲಿ ಭಯಪಡುವ ಅಗತ್ಯ ಇಲ್ಲ ಕಾಳಸರ್ಪ ದೋಷ ಇದೆ ಅಂತ. ತುಂಬ ತುಂಬಾ ಏನಾದರೂ ಸಮಸ್ಯೆ ಇದ್ದಾಗ ಆ ರೀತಿಯಲ್ಲಿ ನೀವು ಪರಿಹಾರವನ್ನು ಮಾಡ್ಕೋಬಹುದು. ಹಾಗೆ ಆ ಒಂದು ತತ್ವವನ್ನು, ಯಾವ ಗ್ರಹ ಎಲ್ಲಿ ಯಾವ ಮನೆಯಲ್ಲಿದೆ, ಏನು ಕಷ್ಟ ಕೊಡ್ತಿದೆ, ಏನು ಪ್ರಾಬ್ಲಮ್ ಕೊಡ್ತಿದೆ, ಆ ಪರ್ಟಿಕ್ಯುಲರ್ ಏರಿಯಾವನ್ನು ನೋಡಿ, ಪರ್ಟಿಕ್ಯುಲರ್ ಗ್ರಹವನ್ನು ನೋಡಿ ಆ ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ. ಆ ಒಂದು ದಾನ ಧರ್ಮಗಳನ್ನು ಮಾಡ್ಕೋಬೇಕಾಗುತ್ತೆ. ಆ ಒಂದು ನೆಗೆಟಿವಿಟಿಯನ್ನು ಕಳ್ಕೊಬೇಕಾಗುತ್ತೆ. ಆಗ ತನ್ನಷ್ಟಕ್ಕೆ ರಿಲೀಫ್ ಅನ್ನೋದು ಸಿಗುತ್ತೆ. ಸೊ ಎಲ್ಲ ಗ್ರಹಗಳನ್ನು ನವಗ್ರಹ ದಾನ, ನವಧಾನ್ಯವನ್ನು ದಾನ ಮಾಡುವಂಥದ್ದು ಆ ಥರ ಅಲ್ಲ, ಆ ಥರ ಮಾಡ್ಬೋದು. ಹಾಗೆ ಯಾವ ಗ್ರಹ ನಮಗೆ ಸಮಸ್ಯೆ ಕೊಡ್ತಾ ಇದೆ, ಒಂದಲ್ಲ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗ್ತಾನೆ ಇರುತ್ತೆ, ಸೊ ನೆಗೆಟಿವ್ ಕೂಡ ಆಗ್ತಾ ಇರುತ್ತೆ. ಸೊ ನೆಗೆಟಿವನ್ನು ತೆಗೆದಾಗ ಪಾಸಿಟಿವಿಟಿಯ ಜಾಸ್ತಿ ಆಗುತ್ತೆ. ಸೊ ಈ ರೀತಿಯಾಗಿ ಪರಿಹಾರವನ್ನು ಕಾಳಸರ್ಪ ದೋಷ ಇದ್ದವರು ನೀವು ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಾಗಿದ್ರೆ ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸಮಯ ಹತ್ತರಿಂದ ಹತ್ತು ಎ ಎಮ್ನಿಂದ ಐದು ಪಿ ಎಮ್ ತನಕ ಮಾತ್ರ ಕಾಲ್ ಮಾಡ್ಬೋದು. ಅಥವಾ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಏನು ಸಮಸ್ಯೆ ಇದೆ ಅಂದರೆ ನಿಮ್ಮ date of birth, time, place ಇದನ್ನು ನೀವು ಕಳಿಸಿದಾಗ ಅದನ್ನು ನಾನು ಚೆಕ್ ಮಾಡಿ ನಿಮಗೆ ಪರಿಹಾರವನ್ನು ತಿಳಿಸ್ತೀನಿ. ಚೆಕ್ ಮಾಡಿ ಹೇಳಬಹುದು. ಓಕೆ, ಈ ಒಂದು ನಂಬರನ್ನು ನೀವು ನೋಟ್ ಮಾಡಿಕೊಂಡು ಅದಕ್ಕೆ ಅದಕ್ಕೆ ನಿಮ್ಮ ಜಾತಕವನ್ನು ಕಳಿಸಿ. ಬರೀ ಟೈಮ್ ಇಲ್ಲ, ಡೇಟ್ ಇದೆ, ಹಾಗೆ ಪ್ಲೇಸ್ ಗೊತ್ತು ಅಷ್ಟೇ ಇದ್ದರೆ ಆಗಲ್ಲ. ಟೈಮ್ ಕರೆಕ್ಟಾಗಿದ್ದರೆ ಮಾತ್ರ ನಿಮ್ಮ ಜಾತಕವನ್ನು ಕಳಿಸಿ. ಇಲ್ಲ ಅಂತ ಹೇಳಿದರೆ ನೀವು ಪ್ರಶ್ನಾಶಾಸ್ತ್ರದ ಮುಖಾಂತರ ಏನು ಪರಿಹಾರ, ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಪರ್ಟಿಕ್ಯುಲರ್ ವಿಷಯದಲ್ಲಿ ಏನು ಸಮಸ್ಯೆ ಇದೆ ಅಂತ ನೋಡಿಕೊಂಡು ಅದಕ್ಕೆ ಬೇಕಾದಂಥ ಪರಿಹಾರವನ್ನು ನಾನು ಸೂಚಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.